ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು
ಟಾಟಾ ಮಾಡೆ.
ಒಂದು ಹಕ್ಕಿ ಬಂದಿತ್ತು ರಾತ್ರಿ, ಖರೀದಿ ಮಾಡಿದ್ರು. ಇವಾಗ ಇಂದ ಒಳ್ಳೇದಾಗ್ಬೇಕು ಅಂತ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ರೂಮಲ್ಲಿ ನಿಂತಿದ್ದೆ. ಮಕ್ಕಳೆಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಸೌಜನ್ಯ ಇಲ್ಲಿ ಕೂತ್ಕೊಂಡಿದ್ದಾಳೆ. ಇವತ್ತು ಚಿಕ್ಕಮ್ಮ ಮನೆಯಿಂದ ಮನೆಗೆ ಹೊರಡೋ ಟೈಮ್. ಎರಡು ಹೊಸ ಸೋಫಾ ಗಿಫ್ಟ್ ಆಗಿ ಬಂದಿರುವಂತದ್ದು ತೋರ್ಸಿರ್ಲಿಲ್ಲ ನಿನ್ನೆ ನೀಟಾಗಿ, ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ.
ನೀ ಹೋಗೆ ನೀ ಹೋಗೆ ಅಂತ ಅದು ಹೋತ್
ಟಾಟಾ ಮಾಡೆ.
ಅದು ಹೋತದೆ ಮದಿ ಮಾಡ್ ಮದಿ ಮಾಡಿದ್ಮೇಲೆ ಗಂಡನ ಮನೆಗೆ ಹೋಗುದೆ.
ಸೌಜು ಟಾಟಾ ಮಾಡೆ. ಟಾಟಾ ಮಾಡಮ್ಮ. ಅದು ಬಿಡು, ಬರೀ ಮೈ ಮೇಲೆ ಅದೇ. ಟಾಟಾ.
ನಾ ನೋಡು ಮಳಿ ಆಗ್ತಾಗಿತ್ತು.
ನನ್ಗೆ ಚಿಕ್ಕಮ್ಮ ಮನೆಯಿಂದ ಬರ್ತಾ ಮತ್ತೆ ಏನು ವಿಡಿಯೋ ಮಾಡೋದಕ್ ಸಾಧ್ಯವಾಗ್ಲಿಲ್ಲ. ಬಂದಿದ್ದೆ ನಾನು ಮೊದ್ಲಿಗೆ ಕಸೆಲ್ಲ ಹೊಡೆದು ನೆಲೆಲ್ಲ ಒರೆಸ್ದೆ, ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ಲಿಕ್ಕಿತ್ತು. ಒಂದು ಹಕ್ಕಿ ಬಂದಿತ್ತು ರಾತ್ರಿ, ಮಳೆ ಹುಳ ಬಂದಿತ್ತು. ಅದ್ರ ಜೊತೆ ಈ ಹಕ್ಕಿ ಕೂಡ ಬಂದ್ಬಿಟ್ಟಿತ್ತು ಮನೆ ಒಳಗಡೆ. ನಮ್ಮನೆಯವ್ರು ಹೇಳ್ತಾ ಇದ್ರು ಅದು ಲಕ್ಕಿ ಹಕ್ಕಿ, ನಾವ್ ಅದಕ್ಕೆ ಲಕ್ಕಿ ಹಕ್ಕಿ ಅಂತ ಕರಿತೀವಿ ಅಂತ. ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ತುಂಬಾ ಹೊತ್ತು ಮನ್ ಮನೆ ಒಳಗಡೆನೆ ಇತ್ತು ಅದು. ಆಮೇಲೆ ಆ ಕಿಚನ್ ಅಲ್ಲಿ ಲೈಟ್ ಆಫ್ ಮಾಡ್ದೆ, ಹಾಗೆ ಹಾಲಿಗೆ ಬಂತು. ಹಾಲಲ್ಲೂ ಕೂಡ ಲೈಟ್ ಆಫ್ ಮಾಡ್ದೆ, ಹಾಗೆ ಹೊರಗಡೆ ಹೋಯ್ತದು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಶನಿವಾರ. ತುಂಬಾ ದಿನಗಳ ನಂತರ ನಾನು ಕ್ಯಾಮ್ರಾ ಮುಂದೆ ಬಂದಿದ್ದೀನಿ. ತುಂಬಾ ದಿನಗಳೇ ಆಗೋಗಿತ್ತು. ವಿಡಿಯೋ ಎಡಿಟಿಂಗ್ ನಡೀತಾ ಇದೆ. ಚಿಕ್ಕಮ್ಮ ಮನೆಯ ಗೃಹ ಪ್ರವೇಶದ ವ್ಲಾಗ್ ಹೋಗ್ತಾ ಇದೆ. ಏನಂತಂದ್ರೆ ಜಾಸ್ತಿ ಏನ್ ವ್ಲಾಗು ರೆಕಾರ್ಡ್ ಇಲ್ಲ, ಇನ್ನ ಒಂದು ವ್ಲಾಗ್ ಸಿಗಬಹುದು ಚಿಕ್ಕಮ್ಮ ಮನೆಯದು ಗೃಹ ಪ್ರವೇಶದ ಅಷ್ಟೇನೆ. ನಾನು ಮಂಗಳವಾರ ಹೋಗಿದ್ದೆ, ಬುಧವಾರ ಒಂದಿನ ಅಲ್ಲಿ ಇದ್ದೆ, ಗುರುವಾರ ರಿಟರ್ನ್ ಆದೆ ಮನೆಗೆ. ಗುರುವಾರ ನಾನು ಬರ್ತಾ ಬಸ್ಸಿಗೆ ಬಂದಿದ್ದೆ. ಎಲ್ಲೂ ಕೂಡ ನನಗೆ ಬರ್ತಾ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಯಾಕೆಂತಂದ್ರೆ ಬಸ್ಸು ಅಷ್ಟೊಂದು ರಶ್ ಇತ್ತು. ಫ್ರೀ ಬಸ್ ಹತ್ತಿದ್ದು ನಾನು ಮೊದಲನೇ ಬಾರಿಗೆ ಆಗಿತ್ತು. ಗುರುವಾರ ಮಧ್ಯಾಹ್ನದ ನಂತರ ಹೊರಟಿದ್ದಾಗಿತ್ತು, ಹಾಗಾಗಿ ರಾತ್ರಿನೇ ಆಗೋಯ್ತು. ನಿನ್ನೆ ಒಂದಿನ ನನಗೆ ರೆಸ್ಟ್ ಬೇಕು ಅಂತ ಅನಿಸ್ತಾ ಇತ್ತು. ಚಿಕ್ಕಮ್ಮ ಮನೆಯ ಫಂಕ್ಷನ್ಗೆ ಹಾಕೊಂಡಿದ್ದಂತಹ ಬಟ್ಟೆ ಎಲ್ಲ ವಾಶ್ ಮಾಡೋ ಕೆಲಸ ಇತ್ತು ನಿನ್ನೆ ದಿನ. ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಕ್ಯಾಮ್ರಾ ಮುಂದೆ ಬರ್ತಾ ಇದ್ದೀನಿ. ಇವಾಗ ಒಂದ್ ರೌಂಡ್ ಎಲ್ಲ ಕೆಲಸ ಮುಗ್ದಿದೆ, ಕುತ್ಕೊಂಡಿದ್ದೀನಿ. ಇನ್ನ ತುಂಬಾ ಜನ ನನ್ಗೆ ಕೇಳ್ತಾ ಇದ್ರು ಕಳೆದ ಒಂದೆರಡು ವ್ಲಾಗ್ ಅಲ್ಲಿ, ನೀವು ತುಂಬಾ ಶಾಪಿಂಗ್ ಮಾಡಿದ್ರಿ ಯಾಕೆ ತೋರಿಸಿಲ್ಲ ಅಂತ. ಕೆಲವೊಂದು ಗಿಫ್ಟಿಂಗ್ಗೆ ಅಂತ ನಾನು ತಗೊಂಡಿದ್ದಾಗಿತ್ತು, ಹಾಗಾಗಿ ನಾನು ವ್ಲಾಗ್ ಅಲ್ಲಿ ಶೇರ್ ಮಾಡ್ಲಿಲ್ಲ. ಏನಕ್ಕೆ ಅಂತಂದ್ರೆ ಗಿಫ್ಟ್ ಕೊಡುವಾಗ ನೀವು ಮತ್ತೆ ರೇಟ್ ಕೇಳ್ತೀರಿ, ರೇಟ್ ಕೇಳಿದಾಗ ನಾನು ಹೇಳಲಿಲ್ಲ ಆದಾಗ ಅಂದ್ರೆ ಹಾಗಾದ್ರೆ ತೋರಿಸ್ಲೇಬಾರ್ದಿತ್ತು ಅಂತ ಬಹಳಷ್ಟು ಜನ ಹೇಳ್ತೀರಿ. ಹಾಗಾಗಿ ಇನ್ನ ಬಹಳಷ್ಟು ಜನ ನನಗೆ ಅಲಿ ಕಲೆಕ್ಷನ್ ಎಲ್ಲಿ ಬರುತ್ತೆ ಅಂತ ಕಾಮೆಂಟ್ ಮಾಡ್ತಾ ಇದ್ರು. ನನಗೂ ಕೂಡ ಸರಿಯಾಗಿ ಕಾಮೆಂಟ್ಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ, ಹಾಗಾಗಿ ತುಂಬಾ ಜನಕ್ಕೆ ಹಾರ್ಟ್ ಕೊಟ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅಲಿ ಕಲೆಕ್ಷನ್ ಎಲ್ಲಿ ಬರ್ತದೆ ರೀ? ಕಾಮತ್ ಮೆಡಿಕಲ್, ಅದು ಸುಮಾ ಡಾಕ್ಟರ್ ಕೆಳಗಡೆ ಇರೋದು.
ಹ್ಞೂ ಹ್ಞೂ ಅದ್ರ ಪಕ್ಕದಲ್ಲಿ.
ಹ್ಮ್ ಕಾಮತ್ ಮೆಡಿಕಲ್ ಅಲ್ಲ, ಅದು ಯಾವ ಮೆಡಿಕಲ್ ಅಂತ ನಂಗೆ ಮರ್ತೋಗಿತ್ತು.
ಹಾಂ, ಕಾಮತ್ ಕಾಮತ್ ಮೆಡಿಕಲ್
ಹಾ ನಾನು ಕಾಮೆಂಟ್ಸ್ಗೆ ರಿಪ್ಲೈ ಹಾಕುವಾಗ ನಮ್ಮ ಮನೆಯವ್ರು ಇರೋದಿಲ್ಲ ಅಲ್ವಾ, ಹಾಗಾಗಿ ನನಗೆ ಅಂದರೆ ಯಾವ ಮೆಡಿಕಲ್ ಅದು ಅಂತ ಮರ್ತು ಹೋಗಿತ್ತು. ಆದ್ರೂ ಒಬ್ರಿಗೆ ಕಾಮೆಂಟ್ ಹಾಕಿದ್ದೆ, ಅಂದರೆ ಒಂದು ಫಿಫ್ಟಿ ಫಿಫ್ಟಿನಲ್ಲೇ ಹೌದಾ ಅಲ್ವಾ ಅಂತ, ಕಾಮತ್ ಅಂತ. ಕಾಮತ್ ಮೆಡಿಕಲ್ ಪಕ್ಕ ಇರುವಂಥದ್ದು ಅಲಿ ಕಲೆಕ್ಷನ್. ನಾನು ಅಲ್ಲಿ ಹೋದಾಗ ಹ್ಯಾಂಡ್ ಬ್ಯಾಗ್ ಎಲ್ಲ ವಿಡಿಯೋ ಮಾಡಿದ್ದೆ ಅಲ್ವಾ, ನೋಡ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರು ಎಲ್ಲಿ ಬರ್ತದೆ ಎಲ್ಲಿ ಬರ್ತದೆ ಅಂತ. ಇದು ಒಂದನ್ನ ಕ್ಲಿಯರ್ ಮಾಡಬೇಕಾಗಿತ್ತು. ಅಲಿ ಕಲೆಕ್ಷನ್ ಕೆಳಗಡೆ ಏನಂತಂದ್ರೆ ಬಳೆ ಮತ್ತೆ ಬಿಂದಿಗಳು, ಮೇಕಪ್ ಐಟಮ್ ಈ ತರ ಎಲ್ಲ ಸಿಗ್ತದೆ. ನೀವು ಮೇಲ್ಗಡೆ ಹತ್ಕೊಂಡೋದ್ರೆ ಅವ್ರು ಹೇಳ್ತಾರೆ ಹ್ಯಾಂಡ್ ಬ್ಯಾಗ್ ಬೇಕಿತ್ತು ಅಂತಂದ್ರೆ ಮೇಲ್ಗಡೆ ಹೋಗಿ, ಮೇಲ್ಗಡೆ ಕೂಡ ನಮ್ದೇ ನಮ್ದೇ ಅಂಗಡಿ ಇದೆ ಅಂತ ಹೇಳ್ತಾರೆ. ಅಲ್ಲಿನೂ ಕೂಡ ಬಹಳ ಕಲೆಕ್ಷನ್ ಇದೆ, ತುಂಬಾ ಚೆನ್ನಾಗಿದೆ. ನಾನೇನ್ ಕೂತ್ಕೊಂಡು ಪ್ರಮೋಷನ್ ಖಂಡಿತ ಮಾಡ್ತಾ ಇಲ್ಲ, ನೀವು ಕೇಳ್ತಿದ್ರಿ ಅಲ್ವಾ, ಹಾಗಾಗಿ ನಾನು ಹೇಳ್ತಾ ಇರೋದಷ್ಟೇನೆ, ಬಿಟ್ರೆ ಇನ್ನೇನಿಲ್ಲ. ನನಗೆ ಎಲ್ಲಾದ್ರೂ ಅಂಗಡಿಗೆ ಹೋದಾಗ ಓಪನ್ ಆಗಿ ಅವ್ರ ಮುಂದೆನೆ ನಿಂತ್ಕೊಂಡು ಮಾತಾಡೋದಕ್ಕೆ ಸ್ವಲ್ಪ ಮುಜುಗರ ಅಂತ ಅನಿಸ್ತದೆ. ರೀಸನ್ ಇಷ್ಟೇನೆ. ಇಲ್ಲಿ ಹೊನ್ನಾವರದಲ್ಲಿ ಹೇಗೆ ಅಂತಂದ್ರೆ ಮೇನ್ ಹೈವೇ ಪಕ್ಕ ಪಕ್ಕನೇ ಅಂಗಡಿಗಳಿರೋದ್ರಿಂದ ತುಂಬಾ ಗಾಡಿಗಳು ಓಡಾಡ್ತಾ ಇರ್ತದೆ, ತುಂಬಾ ಜನಗಳು ಓಡಾಡ್ತಾ ಇರ್ತಾರೆ. ಹಾಗಾಗಿ ಇದು ಒಂದನ್ನ ಕ್ಲಿಯರ್ ಮಾಡಿದೆ. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಎಲ್ಲಿ ಬರ್ತದೆ ಅಂತ ನಿಮ್ಗೆ ತೋರಿಸ್ತೀನಿ. ಕಾಮತ್ ಮೆಡಿಕಲ್ ಪಕ್ಕ, ಹಾಗೇನೆ ಈ ರೂಪಾ ಸಂಗಮ್ ಅದೆಲ್ಲ ಅಂಗಡಿ ಇದೆ ಅಲ್ವಾ, ಬಟ್ಟೆ ಅಂಗಡಿ ಬಾಜಾರ್ ಚೌಕಲ್ಲಿ, ಅದ್ರ ಆಪೋಸಿಟ್ ಇರುವಂತದ್ದು ಸಾಕಷ್ಟು ಜನಕ್ಕೆ ಗೊತ್ತಿದೆ ಅಂತ ಅನ್ಕೊಂಡಿದೀನಿ. ಇನ್ನ ನನ್ಗೆ ನಾಳೆ ಕೂಡ ಒಂದು ಫಂಕ್ಷನ್ ಇತ್ತು ಹೋಗೋದಕ್ಕೆ, ಏನಾಗ್ತದೆ ಅಂತ ಗೊತ್ತಿಲ್ಲ. ಯಾಕೆಂತಂದ್ರೆ ನಮ್ಮನೆಯವ್ರು ಮದ್ವೆಗೆ ಹೋಗ್ತಾ ಇದ್ದಾರೆ, ಅವ್ರು ಇಲ್ದೇನೆ ಹೋಗೋದು ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆ ಅಂತಂದ್ರೆ ವರ್ಲ್ಡ್ ರೂಟ್ ಆಗ್ತದೆ, ಅಲ್ಲಿ ಬಸ್ಸಿನ ವ್ಯವಸ್ಥೆ ಎಲ್ಲ ಕಡಿಮೆ ಇರ್ತದೆ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ಕೊಂಡಿದೀನಿ. ನೋಡ್ಬೇಕು ಏನಾಗ್ತದೆ ಅಂತ ಗೊತ್ತಿಲ್ಲ. ನಮ್ಮನೆಯವ್ರು ನಾಳೆ ಸಿರ್ಸಿ ಹೋಗ್ತಾರೆ ಮದ್ವೆಗೆ. ಎಡಿಟಿಂಗ್ ಕೆಲಸ ನಡೀತಾ ಇದೆ, ಬೇಗ ಬೇಗನೆ ಎಡಿಟಿಂಗ್ ಎಲ್ಲ ಮುಗಿಸ್ಕೊಳ್ಬೇಕು. ಹಾಗೆ ಇವತ್ತು ರಾಘವೇಂದ್ರ ಹೊಸ ಲ್ಯಾಪ್ಟಾಪ್ ತಗೊಳ್ತಾ ಇದ್ದಾನೆ. ತುಂಬಾ ಜನ ಕೇಳ್ತಾ ಇದ್ರಿ ರಾಘವೇಂದ್ರ ಪಿ ಯು ಸಿನಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಡಿದ್ದಾನೆ ಅಂತ. ಅವನ ಹತ್ರನೇ ಹೇಳಿಸ್ತೀನಿ ಇವತ್ತಿನ ದಿನ. ಲ್ಯಾಪ್ಟಾಪ್ ತರೋದಕ್ಕೆ ನಮ್ಮನೆಯವರು ಮತ್ತೆ ರಾಘವೇಂದ್ರ ಹೋಗ್ತಾ ಇದ್ದಾರೆ ಕುಮಟಾಗರಿ. ಹಾ, ಕುಮಟಾಗ ಹೋಗ್ತಾ ಇದ್ದಾರೆ. ಅವನ ಹತ್ರನೇ ಹೇಳಿಸ್ತೀನಿ, ಹೇಳಿದೀನಿ ನಮ್ಮನೆಯವ್ರ ಹತ್ರ, ಅವನ ಹತ್ರ ಮಾತಾಡ್ಸ್ಕೊಂಡ್ ಬನ್ನಿ ಅಂತ. ಅವನೆಲ್ಲಾದ್ರೂ ಆಚೆ ಹೋದ್ರೆಲ್ಲ ಕ್ಯಾಮ್ರಾ ಮುಂದೆ ಮಾತಾಡ್ತಾನೆ, ಮನೆಯಲ್ಲಿ ಸ್ವಲ್ಪ ಅವನಿಗೇನೋ ಒಂಥರ ಮುಚ್ಚುಗರ, ಏನಕ್ಕೆ ಅಂದ್ರೆ ಅಕ್ಕಪಕ್ಕ ಎಲ್ಲ ಮನೆ ಇರ್ತದಲ್ವಾ, ಹಾಗಾಗಿ.
ಹಾಗೆ ನಾನು ಕಿಚನ್ಗೆ ಬಂದೆ, ಅನ್ನ ಎಲ್ಲ ಮಾಡಿದ್ದಾಯ್ತು. ಕೊನೆಯದಾಗಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡಿದ್ದೆ ಆಲ್ರೆಡಿ. ಹಾಗೆ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ಸ್ಪೈಸಸ್ ಎಲ್ಲ ತೆಗೆದುಕೊಳ್ತಾ ಇದ್ದೀನಿ. ಆಯಿ ಕೊಟ್ಟಿದ್ರು ನನ್ ಕೆಳಗಡೆ ಹೋದಾಗ ಬೆಂಡೆಕಾಯಿ ಸ್ವಲ್ಪ ಜಾಸ್ತಿ ಇದೆ, ನೀನೊಂದು ಸ್ವಲ್ಪ ತಗೊಂಡ್ ಹೋಗ್ಬಿಟ್ಟು ಪಲ್ಯ ಮಾಡು ಅಂತ ಕೊಟ್ಟಿದ್ರು. ಹಾಗಾಗಿ ಬೆಂಡೆಕಾಯಿ ಎಲ್ಲ ತೊಳೆದು ಚೆನ್ನಾಗಿ ಒರೆಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದೀನಿ. ಒಗ್ಗರಣೆ ಹಾಕ್ಬಿಟ್ಟು ಬೆಂಡೆಕಾಯಿ ಕೂಡ ಸೇರ್ಸ್ದೆ ನಾನು. ತೆಂಗಿನಕಾಯಿ ಇರ್ಲಿಲ್ಲ, ಒಡೆದಿದ್ದು ಕೂಡ ಇರ್ಲಿಲ್ಲ, ಹಾಗೆ ಫುಲ್ ತೆಂಗಿನಕಾಯಿ ಕೂಡ ಇರ್ಲಿಲ್ಲ. ಹಾಗಾಗಿ ಆಯಿ ಹತ್ರ ಕೆಳಗಡೆ ಸಿಗ್ತದೆ ಅಂತ ತರೋದಕ್ ಹೋಗಿದ್ದೆ.
ತುಂಬಾ ತೆಂಗಿನಕಾಯಿ ಇದೆ, ನನ್ನ ಹತ್ರ ಸುಲ್ದಿದ್ದಿರ್ಲಿಲ್ಲ, ಹೊರಗಡೆ ಹಾಕಿಟ್ಟಿದ್ದಾರೆ. ನಮ್ಗೆ ತೆಂಗಿನಕಾಯಿ ಎಲ್ಲ ತಿನ್ನೋದಕ್ಕೆ ಸಾಕಾಗ್ತದೆ, ಹೆಚ್ಚೇ ಆಗ್ತದೆ. ಕೆಲವೊಮ್ಮೆ ನೀರಾರ್ಬಿಟ್ಟು ಕೊಟ್ಬಿಟ್ ಬರ್ತಾರೆ ಕೊಬ್ಬರಿ ಮಾಡ್ಬಿಟ್ಟು ಮಾವ ಅವರು. ಫ್ರಿಡ್ಜ್ ಅಲ್ಲಿ ಇದ್ಯಾ ಅಂತ ನೋಡ್ದೆ, ಇರ್ಲಿಲ್ಲ. ಹಾಗೆ ಕೆಳಗಡೆ ಹೋಗ್ತಾ ಇದ್ದೀನಿ. ಕೆಳಗಡೆ ಹೋದ್ರೆ ನಾನು ಏನಾದ್ರೂ ಮಾತಾಡ್ತಾ ಅಲ್ಲೇ ನಿಂತಿರ್ತೀನಿ. ನಮ್ಮನೆಯವ್ರು ನನ್ಗೆ ಯಾವಾಗ್ಲೂ ಬೈತಾರೆ, ಹೋದ್ರೆ ಬರೋದೇ ಇಲ್ಲ, ಮಾತಾಡ್ತಾ ಇರಿ ಇರ್ತೀಯಾ ಅಂತ. ಹಾಗೆ ರಾಘವೇಂದ್ರನ್ ಹತ್ರ ಮಾತಾಡ್ತಾ ಇದ್ದೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಕ್ತೀನಿ. ನಮ್ಮನೆಯವರು ಮತ್ತೆ ರಾಘವೇಂದ್ರ ಇಬ್ರುನು ಸೇರ್ಕೊಂಡು ಕುಮಟಾ ಕಡೆ ಹೊರಟಿದ್ದಾರೆ ಲ್ಯಾಪ್ಟಾಪ್ ತರೋದಕ್ಕೆ ಅಂತ ಹೇಳ್ಬಿಟ್ಟು. ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದಾರೆ ಇಬ್ರುನು. ನೀವು ಮತ್ತೆ ಕೇಳ್ತೀರಿ ಕುಮಟಾದಲ್ಲಿ ಎಲ್ಲಿ ಖರೀದಿ ಮಾಡಿದ್ರಿ ಲ್ಯಾಪ್ಟಾಪ್ ಅನ್ನ ಅಂತ. ಕಂಪ್ಯೂಟರ್ ಲ್ಯಾಂಡ್ ಅಂತ ಒಂದು ಶಾಪ್ ಇದೆ ಇಲ್ಲಿ, ಇಲ್ಲಿ ಖರೀದಿ ಮಾಡಿರುವಂತದ್ದು ರಾಘವೇಂದ್ರ. ಅವನಿಗೆ ಲ್ಯಾಪ್ಟಾಪ್ ಬೇಕಿತ್ತು, ಹಾಗಾಗಿ ತಗೊಂಡಿರುವಂತದ್ದು. ಒಂದು ಟೂ ಡೇಸ್ ಮುಂಚೆನೆ ರಾಘವೇಂದ್ರ ಹೋಗ್ಬಿಟ್ಟು ಅಡ್ವಾನ್ಸ್ ಪೇ ಮಾಡಿ ಬಂದಿದ್ದು. ಯಾವ ಲ್ಯಾಪ್ಟಾಪ್ ಬೇಕು ಅಂತೆಲ್ಲಾನು ಹೇಳ್ಬಿಟ್ ಬಂದಿದ್ರು. ಇದ್ ಬಂದು ಲೆನೋವೋ ಲ್ಯಾಪ್ಟಾಪ್, ಚೆನ್ನಾಗಿದೆ. ಸಿಕ್ಸ್ಟಿ ಫೋರ್ ತೌಸಂಡ್ ರುಪೀಸ್ ಆಗಿರೋದು, ಅರವತ್ನಾಲ್ಕು ಸಾವಿರ ರೂಪಾಯಿ ಆಗಿರುವಂತದ್ದು. ಈ ಲ್ಯಾಪ್ಟಾಪ್ ಜೊತೆ ಬ್ಯಾಗು ಮತ್ತೆ ಮೌಸ್ ಎಲ್ಲ ಫ್ರೀ ಆಗಿ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮನೆಯವರು ಇಲ್ಲಿ ಒಂದು ಶಾಪಿಗೆ ವಿಸಿಟ್ ಮಾಡಿದ್ರು. ನಮ್ಮನೆಯವರ ಫ್ರೆಂಡ್ ಇವ್ರು ಮುಂಚೆ ಹೊನ್ನಾವರದಲ್ಲಿ ಇದ್ರು, ಇವಾಗ ಕುಮಟಾದಲ್ಲಿ ಶಾಪ್ ಅನ್ನ ಇಟ್ಕೊಂಡಿದ್ದಾರೆ. ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡಿದ್ದಾರೆ ಅವ್ರ ಶಾಪ್ ಅಲ್ಲೂ ಕೂಡ. ಅಲ್ಲೆಲ್ಲ ನೋಡ್ಕೊಂಡು ಇಬ್ರುನು ರಿಟರ್ನ್ ಆಗಿದ್ದಾರೆ. ಮಧ್ಯಾಹ್ನ ಹೋಗಿದ್ರು, ಮಧ್ಯಾಹ್ನ ಸುಮಾರು ಹನ್ನೆರಡು ಹನ್ನೆರಡು ಕಾಲಿಗೆ ಹೋಗಿದ್ರು ಇಬ್ರುನು. ಬರುವಷ್ಟ್ರಲ್ಲಿ ಎರಡ್ ಗಂಟೆ ಆಗ್ಬಿಟ್ಟಿತ್ತು. ಇವಾಗ ಲ್ಯಾಪ್ಟಾಪ್ ಎಲ್ಲ ಓಪನ್ ಮಾಡ್ತಾ ಇದ್ದಾನೆ. ನಮ್ಮನೆ ಹತ್ರಕ್ ತಂದಿದ್ದ ಆಯಿ ಹತ್ರ ಕುಂಕುಮ ಹಾಕ್ಸ್ಕೊಂಡ್ ಹೋಗೋದಕ್ಕೆ. ಕೆಲವೊಬ್ರು ನನ್ಗೆ ಈ ತರ ದೇವ್ರ ಮನೆ ಹತ್ರ ಇಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕ್ದಾಗ ಕೇಳ್ತಾರೆ, ಯಾಕ್ ಹಾಗ್ ಮಾಡ್ತಾರೆ ನಿಮ್ ಮನೆಯಲ್ಲಿ ಅಂತ. ನಮ್ಮನೆಯಲ್ಲಿ ಏನೇ ಒಂದು ದೊಡ್ಡ ಬಜೆಟಿನ ವಸ್ತು ತಂದ್ರುನು ಈ ತರ ದೇವ್ರ ಮುಂದೆ ಇಟ್ಬಿಟ್ಟು ಆಯಿ ಅರಿಶಿನ ಕುಂಕುಮ ಹಾಕ್ತಾರೆ. ನಾವ್ ತಗೊಂಡಂತಹ ವಸ್ತುವಿಂದ ಒಳ್ಳೇದಾಗ್ಬೇಕು ಅಂತ ಅಷ್ಟೇ ಬಿಟ್ರೆ ಇನ್ನೇನಿಲ್ಲ. ಏನೇ ತಗೊಂಡ್ರುನು ದೇವರ ಆಶೀರ್ವಾದ ತುಂಬಾ ಮುಖ್ಯ. ನಾನ್ ಇದನ್ನ ತುಂಬಾ ನಂಬ್ತೀನಿ. ಹಾಗೆ ನಾನೇನ್ ತಗೊಂಡ್ರುನು ಕೂಡ ಆಯಿ ಹತ್ರ ಕುಂಕುಮ ಹಾಕ್ಸ್ಕೊಂಡ್ ಬರ್ತೀನಿ. ನನ್ಗೇನೋ ಒಂಥರ ಲಕ್ಕಿ, ತುಂಬಾ ಒಳ್ಳೇದಾಗತ್ತೆ, ಒಳ್ಳೇದಾಗಿದೆ ಕೂಡ. ಇವಾಗ ರಾಘವೇಂದ್ರನ್ ಮನೆಯಲ್ಲಿ ಲ್ಯಾಪ್ಟಾಪ್ ಅನ್ನ ಇಟ್ಟಿದ್ದಾರೆ ತಗೊಂಡ್ ಹೋಗ್ಬಿಟ್ಟು.
ರಿಸಲ್ಟ್ ಎಷ್ಟು ಪರ್ಸೆಂಟ್ ಆಗದ?
Ninety three.
Ninety three percent. ಯಾವ college?
Konkan Education, Saraswati P U College.
ನಾವ್ ಅಕ್ಕ ತಂಗಿ ಇಬ್ರುನು ನಿಂತ್ಕೊಂಡು ಇಲ್ಲೇ ಮಾತಾಡ್ತಾ ಇದ್ವಿ.
ನಾನು ರೆಡಿ. ಎಲ್ಲ ಹೋಗೋದಕ್ಕೆ ಹ್ಞೂ ನನ್ನ ಹೆಂಡತಿ ದುಡ್ಡು ಖರ್ಚು ಮಾಡೋದ್ರಲ್ಲಿ
ಎಕ್ಸ್ಪರ್ಟ್.
ಸಂಜೆ ಆರು ಕಾಲು ನಮ್ಮ ಮನೆಯವ್ರು ಶಾಪಿಗೆ ಹೋಗಿದ್ರು, ಇವಾಗ ತಾನೇ ಬಂದರು. ಏನಂತಂದರೆ ಇವಾಗ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ. ನಾನು ಮತ್ತು ನನ್ನ ಅಕ್ಕ ಸಾನು ಪಾಪು ಇಷ್ಟು ಜನ ಸೇರಿಕೊಂಡು ಹೊರಗಡೆ ಹೋಗ್ತೀವಿ. ಮಲ್ಲಿಕಾರ್ಜುನ್ ಹೋಗಿ ಬರಬೇಕು, ಒಂದು ಸೀರೆ ಖರೀದಿ ಮಾಡಲಿಕ್ಕಿದೆ. ಖರೀದಿ ಮಾಡಿದ್ದೆ, ಸ್ವಲ್ಪ ಎಕ್ಸ್ಚೇಂಜ್ ಮಾಡಲಿಕ್ಕಿದೆ, ಹಾಗಾಗಿ ಹೊರಟಿರೋದು. ಆವತ್ತು ನಾನು ಚಿಕ್ಕಮ್ಮ ಮನೆ ಹೋಗೋ ಗಡ್ಬಿಡಿನಲ್ಲಿ ನಾನು ತೋರಿಸಿರಲಿಲ್ಲ ಸೀರೆ ಏನೂ ಕೂಡ. ಹಾಗಾಗಿ ಬಂದುಬಿಟ್ಟು ಸಿಗ್ತೀನಿ, ಸಾಧ್ಯವಾದರೆ ಅಲ್ಲಿ ವ್ಲಾಗ್ ಮಾಡ್ತೀನಿ. ಹಾಗೆ ಕಾವೇರಿ ಗಾರ್ಮೆಂಟ್ಸ್ಗೆ ಹೋಗಿ ಒಂದು ಕುರ್ತಾ ಬೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅವತ್ತೆಲ್ಲ ನಾನು ಬೈ ಮಾಡಿದ್ದು ಗಿಫ್ಟ್ ಕೊಡೋದಕ್ಕೆಲ್ಲ ತೊಗೊಂಡಿದ್ದಾಗಿತ್ತು. ಇವತ್ತು ಸಾಧ್ಯವಾದರೆ ಹೋಗಿ ಬರ್ತೀನಿ. ಇನ್ನೊಮ್ಮೆ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದೀನಿ. ಏನು ಸೆಕೆ ಅಂತೀರಿ, ನಮ್ಮ ಕಡೆ ವಿಪರೀತ ಸೆಕೆ. ಸಂಜೆ ಇನ್ನೊಮ್ಮೆ ಸ್ನಾನ ಮಾಡಲೇಬೇಕು. ಎಲ್ಲ ದಿನವೂ ಮಾಡ್ತೀನಿ ಅಂತಲ್ಲ, ಕೆಲವೊಂದು ದಿನ ತೀರಾ ಸೆಕೆ ಅಂದಾಗ ಸಂಜೆ ಸ್ನಾನ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ.
ಅಕ್ಕ ತಂಗಿ ಇಬ್ರುನು ಮಲ್ಲಿಕಾರ್ಜುನ್ ಹೊರಟ್ವಿ. ನನ್ ಮಗ ಬಂದಿಲ್ಲ, ಪಪ್ಪುಗೆ ಬಿಟ್ಬಿಟ್ ಬಂದಿದೀವಿ. ಮನೆಯಲ್ಲೇ ಇದ್ದಾನೆ ಅವನು, ಮನೆಯಲ್ಲೇ ಇರ್ತೀನಿ ಅಂತ ಹೇಳ್ದ. ಹಾಗಾಗಿ ಸುಳ್ಳು ಹೇಳ್ಬಿಟ್ ಬಂದಿದೀವಿ ನಾಮಕರಣಕ್ ಹೋಗ್ತೀವಿ ಅಂತ. ಯಾರ್ದಾದ್ರೂ ಮನೆಗ್ ಹೋಗ್ತೀನಿ ಅಂತಂದ್ರೆ ಬರೋದಿಲ್ಲ, ಈ ತರ ಶಾಪಿಂಗ್ ಹೋಗ್ತೀನಿ ಅಂತಂದ್ರೆ ಬರ್ತಾನೆ. ಬಂದ್ರೆ ಬರೇ ಆಟಿಕೆ ಸಾಮಾನೆಲ್ಲ ಕೇಳ್ತಾನೆ. ನಮ್ ಮನೆಯಲ್ಲಿ ಏನಿಲ್ಲ ಅಂದ್ರೂನು ಒಂದು ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ಆಗುವಷ್ಟು ಆಟಿಕೆ ವಸ್ತುಗಳಿದೆ ಅವಂದೇನೆ. ನಾನು ಕೆಲವೊಂದು ಬಟ್ಟೆನ ಇಲ್ಲಿ ಎಕ್ಸ್ಚೇಂಜ್ ಹಾಕ್ಬೇಕಿತ್ತು, ಹಾಗಾಗಿ ಬಂದಿರುವಂತದ್ದು. ಎಕ್ಸ್ಚೇಂಜ್ ಹಾಕ್ಬಿಟ್ಟು ನಾನು ಸೀರೆ ತಗೊಳ್ತಾ ಇದ್ದೀನಿ. ತುಂಬಾ ದಿನ ಹಿಂದೆ ಖರೀದಿ ಮಾಡಿದ್ದೆ ನಾನು, ಅವತ್ತು ಏನು ವಿಡಿಯೋ ಮಾಡಿರ್ಲಿಲ್ಲ. ಅಕ್ಕನ್ ಕರ್ಕೊಂಡ್ ಬಂದಿದ್ ರೀಸನ್ ಏನಂತಂದ್ರೆ, ನನ್ಗೊಂದು ಒಳ್ಳೆ ಸೀರೆ ಆರ್ಸ್ಕೊಡಿ ಅಂತ ಕರ್ಕೊಂಡ್ ಬಂದಿದ್ದು. ನನ್ಗೆ ಸೀರೆ ಆಯ್ಕೆ ಮಾಡೋದು ತುಂಬಾ ಕಷ್ಟ, ಅದ್ ತಗೊಳ್ಳೋ ಇದ್ ತಗೊಳ್ಳೋ ಅಂತ ನೋಡ್ತಾ ಇರ್ತೀನಿ. ಅಂತೂನು ಒಂದ್ ಒಳ್ಳೆ ಸೀರೆ ಖರೀದಿ ಮಾಡಿದ್ದಾಯ್ತು. ನಮ್ಮನೆಯವರಿಗೆ ಈ ಕಲರ್ ಸೀರೆ ತುಂಬಾ ಲೈಕ್ ಆಗಿತ್ತು. ಹಾಗೇನೆ ಇವ್ರು ಮತ್ತೆ ಅಕ್ಕ ಸೆಲೆಕ್ಟ್ ಮಾಡಿದ ಸೀರೆನೆ ನಾನ್ ತಗೊಂಡ್ ಬಂದಿರುವಂತದ್ದು.
ಈ ತರ ಬ್ಲೌಸ್ ಪೀಸ್ ಬರುತ್ತೆ. ಪೂರ್ತಿ ಮೈ ಬರುತ್ತೆ. ಆರೆಂಜ್ ಅದು ಬನ್ನಿ ನಾವು ರೇಟ್ ಕಂಡಾಗ್ತಿದ್ಯಾ? ಅದು ರೇಟ್ ಬರ್ದಾಕು ಸೆವೆನ್ ಟ್ವೆಂಟಿ.
ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಲ್ಲಿ ಏನೇ ಖರೀದಿ ಮಾಡಿದ್ರು ಈ ತರ ಒಂದು ಟೋಕನ್ ಕೊಡ್ತಾರೆ. ನಾನು ಲಾಸ್ಟ್ ಎರಡ್ ಬಾರಿ ಹೋಗಿದ್ದೆ ಅಲ್ವಾ ಮಲ್ಲಿಕಾರ್ಜುನ್ಗೆ ಶಾಪಿಂಗ್ ಮಾಡೋದಕ್ಕೆ, ಅದ್ಕಿಂತನೂ ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್, ಸೀರೆ ಕಲೆಕ್ಷನ್ ಮಾತ್ರ. ಅವತ್ತೆಲ್ಲ ಇಷ್ಟೊಂದು ಇದ್ದಿರ್ಲಿಲ್ಲ, ಅದೇನೋ ಗೊತ್ತಿಲ್ಲ, ಅಂದ್ರೆ ಜವಳಿ ಎಲ್ಲ ತೆಗೀತಾರಲ್ವಾ, ಸ್ಟಾಕ್ ಕಡಿಮೆ ಇತ್ತು ಏನೋ ಗೊತ್ತಿಲ್ಲ. ಇವತ್ತಂತೂ ಒಂದಕ್ಕಿಂತ ಒಂದು ಸೀರೆ ಚೆನ್ನಾಗಿತ್ತು. ನನ್ಗಂತೂ ಪರ್ಸ್ನಲಿ ತುಂಬಾ ಲೈಕ್ ಆಯ್ತು ಇವತ್ತಿನ ದಿನ. ಇಲ್ಲಿ ತುಂಬಾ ರಶ್ ಇರ್ತಾರೆ, ಯಾವಾಗ ಹೋದ್ರುನು ಕೂಡ ರಶ್ ಇರ್ತಾರೆ. ಕೆಳಗಡೆ ಬಂದ್ವಿ, ಕೆಳಗಡೆ ಬಂದ್ರೆ ಅಕ್ಕಗೆ ಒಂದು ಲೆಗ್ಗಿನ್ಸ್ ಬೇಕಿತ್ತು, ಹಾಗೆ ಬ್ಲೌಸ್ ಪೀಸ್ ಎಲ್ಲ ಮೇಲ್ಗಡೆನೆ ಸಿಗ್ತದೆ, ಮೇಲ್ಗಡೆನೆ ಖರೀದಿ ಮಾಡಿದ್ದಾಯ್ತು. ಇಲ್ಲಿ ನನ್ಗೆ ಸಬ್ಸ್ಕ್ರೈಬರ್ಸ್ ಒಬ್ರು ಮಾತಾಡ್ಸಿದ್ರು, ಹೊರಗಡೆ ಬಂದು ವಿಡಿಯೋ ಮಾಡಿರುವಂತದ್ದು ಮಲ್ಲಿಕಾರ್ಜುನ್ ಸಿಲ್ಕ್ಸ್. ಯಾರಾದ್ರೂ ಹೋಗಿಲ್ಲ ಅಂತಂದ್ರೆ ಖಂಡಿತ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ನಾನು ಅಕ್ಕ ಇವಾಗ ಕಾವೇರಿ ಗಾರ್ಮೆಂಟ್ಸ್ಗೆ ಬಂದ್ವಿ. ಇಲ್ಲಿ ಕುರ್ತಾ ತಗೊಳ್ಬೇಕು ಅಂತ ಬಂದಿದ್ದು. ನಾನ್ ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ, ನಾನ್ ಗಿಫ್ಟ್ ಕೊಡೋದಕ್ಕೆ ಅಂತ ತಗೊಂಡಿದ್ದಾಗಿತ್ತು, ಹಾಗಾಗಿ ವಿಡಿಯೋನಲ್ಲಿ ತೋರ್ಸಿರ್ಲಿಲ್ಲ. ಕಮ್ಮಿ ಬೆಲೆ ಕುರ್ತಾ ಎಲ್ಲ ಇಲ್ಲಿ ತುಂಬಾ ಚೆನ್ನಾಗಿತ್ತು, ಡೈಲಿ ವೇರ್ ಮಾಡುವಂತದ್ದು. ಹಾಗಾಗಿ ಅಕ್ಕನ್ ಕರ್ಕೊಂಡು ಬಂದಿದ್ದೆ ಇಲ್ಲಿ ನಾನು. ಅಕ್ಕ ತಂಗಿ ಇಬ್ರುನು ಕೂಡ ಒಂದೊಂದು ಕುರ್ತಾ ಖರೀದಿ ಮಾಡಿದ್ವಿ. ಹಾಗೆ ಈ ಸೆಟ್ ಎಲ್ಲ ಬರುತ್ತಲ್ವಾ, ಅದು ತುಂಬಾ ಚೆನ್ನಾಗಿತ್ತು. ನಾನು ಯಾವತ್ತಾದ್ರೂ ಒಂದಿನ ಖರೀದಿ ಮಾಡ್ಬೇಕು. ಸ್ವಲ್ಪ ಕಾಸ್ಟ್ಲಿ ಇದೆ, ಕಾಸ್ಟ್ಲಿ ಇದ್ರೂನು ಕೂಡ ಎಲ್ಲಾದ್ರೂ ದೂರದ ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ, ನಾಮಕರಣ ಹೋಗೋದಕ್ಕೆ ಎಲ್ಲಾನು ತುಂಬಾ ಚೆನ್ನಾಗಿರತ್ತೆ ಆ ಸೆಟ್ಸ್ ಎಲ್ಲ ತಗೊಂಡ್ರೆ. ಡ್ರೆಸ್ಸಿಂದು stitched thousand two hundred change ಏನೋ ಹೇಳ್ತಾ ಇದ್ರು. ಕುರ್ತಿ, ಪ್ಲಾಜೋ, ಹಾಗೇನೆ ಅದಕ್ಕೆ ದುಪಟಾ ಬರ್ತದೆ. ಅಲ್ಲಿಂದ ಸೀದಾ ನಾವು ಹೊರಟ್ವಿ. ಪಾಪು ಬೇರೆ ಮನೆಯಲ್ಲೇ ಇದ್ದ ಅಂತ ಹೇಳ್ಬಿಟ್ಟು ಹಾಗೆ ಅರುಣ್ ಐಸ್ ಕ್ರೀಮ್ ಅಂಗಡಿಗೆ ಹೋಗ್ಬಿಟ್ಟು ನಾನು ಪಾಪುಗೆ ಒಂದು ಚೋಕೋಬಾರ್ ಹಾಗೇನೆ ಒಂದು ಕ್ಯಾಂಡಿ ತಗೊಂಡೆ. ಅವನಿಗೆ ತುಂಬಾ ಇಷ್ಟ, ಏನಾದ್ರೂ ತಗೊಂಡ್ ಬರ್ರಿ ಅಂತ ಹೇಳಿದ್ದ ನಮ್ಮ ಹತ್ರ. ನಮ್ಮ ಮನೆಯವರು ಬೇಗನೆ ಹೋಗ್ಬಿಟ್ಟು ತಗೊಂಡ್ ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಒಬ್ಳೇ ಹೋಗಿದ್ದೀನಿ, ಅಕ್ಕ ಕಾರಲ್ಲೇ ಕುತ್ಕೊಂಡಿದ್ರು. ಹಾಗೆ ನಮ್ ಮೂರು ಜನಕ್ಕೂ ಒಂದೊಂದು ಬೈಟ್ಸ್ ತಗೊಂಡೆ. ಫೈವ್ ರುಪೀಸ್ ಅಷ್ಟೇನೆ, ಅದು ಚೆನ್ನಾಗಿರತ್ತೆ. ನನ್ಗೆ ತುಂಬಾ ಇಷ್ಟ ಆ ಬೈಟ್ಸ್ ಅಂತಂದ್ರೆ. ಅರುಣ್ ಐಸ್ ಕ್ರೀಮ್ ಅಂಗಡಿನಲ್ಲಿ ಸಿಗತ್ತೆ.
ಇವಾಗ ತಾನೇ ಮನೆಗೆ ಬಂದೆ, ಗಂಟೆ ಸುಮಾರು ಏಳು ಮುಕ್ಕಾಲು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡ್ದೇನೆ ನಂಗೆ ತುಂಬ ದಿನಗಳಾಯಿತು, ಧಾರಾವಾಹಿ ನೋಡಬೇಕು. ಹಾಗೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನೆಕ್ಸ್ಟ್ ಬರುವಂತಹ ವ್ಲಾಗಲ್ಲಿ ತೋರಿಸ್ತೀನಿ. ಕೆಲವೊಂದು ನನಗೆ ಎಕ್ಸ್ಚೇಂಜ್ ಹಾಕಲಿಕ್ಕಿತ್ತು, ಎಕ್ಸ್ಚೇಂಜ್ ಹಾಕಿಬಿಟ್ಟು ನಾನು ತಂದಿರುವಂಥದ್ದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅಕ್ಕದು ಕೂಡ ಚಿಕ್ಕ ಪುಟ್ಟ ಎಲ್ಲ ಶಾಪಿಂಗ್ ಇತ್ತು. ಅಕ್ಕಗೆ ಬ್ಲೌಸ್ ಪೀಸ್ ಎಲ್ಲ ಬೇಕಾಗಿತ್ತಂತೆ, ಅವ್ರ ಮಮ್ಮಿ ಹೇಳಿದ್ರಂತೆ ಬ್ಲೌಸ್ ಪೀಸ್ ಎಲ್ಲ ತಗೋ ಅಂತ. ಹಾಗೆಯೇ ಇನ್ನು ಅಕ್ಕ ಲೆಗ್ಗಿನ್ಸು ಮತ್ತು ಕುರ್ತಾ ಅಂತೆಲ್ಲ ತೊಗೊಂಡ್ರು, ಒಂದು ಕುರ್ತಾ ತೊಗೊಂಡ್ರು ಅಷ್ಟೇ. ನಾನು ಕೂಡ ಕುರ್ತಾ ಎಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬರುವಂತಹ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮೊದಲಿಗೆ ಧಾರಾವಾಹಿ ನೋಡಿಕೊಂಡು ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ.